Time 5:20 ಆಗೈತಿ. ನಾವು ಮಂತ್ರಾಲಯ ಬಂದ ಮುಟ್ಟೋ ನೋಡ್ರಿಪ್ಪ. ಎಲ್ರು ಬಂದೀವಿ ಸ್ಟೇಷನ್ದಾಗ ಬಂದು ಮುಟ್ಟೇವಿ ಈಗ ಸದ್ಯ. ಇಲ್ಲಿಂದ ಎಲ್ಲಿ ಹೋಗದ್ಲೆ ಈಗ ಮಂತ್ರಾಲಯದಾಗ?
ಬೃಂದಾವನ ಫಸ್ಟ್.
ಫಸ್ಟ್ ಬೃಂದಾವನ ಹೋಗದ. ಬೃಂದಾವನ ತೋರಿಸ್ತೇನೆ ಬರ್ರಿ.
ಇಷ್ಟ ವಿಡಿಯೋ ಮಾಡತ್ತೆ. ತಡಿ ಒಂದು ನಿಮಿಷ, ಚಂದ ಕಾಣೋದಿಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಾವೆಲ್ಲಿ ಬಂದ್ಬಿಟ್ಟಿವಿ ಅಂದ್ರೆ ಮಂತ್ರಾಲಯಕ್ಕೆ ಬಂದ್ಬಿಟ್ಟಿವಿ. ಇಲ್ಲಿ ಬಂದು ಕೆಟ್ಟದ್ ಮಾತಾಡ್ಬಾರ್ದು ಅಂತೇಳಿ ನಾನು ಇವತ್ತು ನಿಮಗೆ ಭಯಕ್ಕೆ ಹೋಗಲ್ಲ. ಇದ್ರಲ್ಲಿಂದ ನಾವು ಚಾಲೂ ಮಾಡ್ತೀವಿ. ಈ ಸಣ್ಣ ಬ್ಲಾಗಿಗ ನಮಗೆ ವೇಟ್ ಮಾಡ್ಕೊಂಡು ನೋಡಿದಾಗ ಧನ್ಯವಾದಗಳು. Thank you, thank you so much.
ಹೊಡಿರಿ ಚಪ್ಪಾಳೆ, ಹೊಡಿರಿ, ಹೊಡಿರಿ.
ನಮ್ಮ ತಮ್ಮಗ ಡೀಲ್ ಮಾಡಕ್ ಬಿಟ್ಟೇವಿ ಇಲ್ಲಿ ರಿಕ್ಷಾದವ್ರಿಗೆ ಮಾತಾಡಕ. ಇಲ್ಲಿಂದ ರಿಕ್ಷಾ ತಗೊಂಡ್ ಹೋಗ್ಬೇಕ.
Come on guys. Okay, so ಇವಾಗ ರಿಕ್ಷಾದಾಗ ಬಂದ ಕುಂತ್ ಬಿಟ್ಟೇವಿ ಎಲ್ರು. ನಿದ್ದಿಗಣ್ಣ ನಮ್ಮ ಅಣ್ಣ ಅಂದ್ರ ಮಗೊಂಬಿಳ್ಳಿ ಇಲ್ಲಿ ಎಲ್ಲ ನಿದ್ದಿಗಣ್ಣಾಗ ಅದಾರ. ಈಗ ಇಲ್ಲಿಂದ ಸೀದಾ ಬೃಂದಾವನಕ್ಕೆ ಅಂದ್ರೆ ಮಂತ್ರಾಲಯ. ನಿಮ್ಗೆ ಫಸ್ಟ್ ಟೈಮ್ ಮಂತ್ರಾಲಯ ಎಕ್ಸ್ಪೀರಿಯನ್ಸ್ ಹೆಂಗ್ ಅನ್ಸ್ತಿದೆ ಪ್ರಕಾಶ್ ಅವ್ರೆ?
ಜೊತೆ ನಂಗಿನ್ನೂ ರಾಘವೇಂದ್ರ ಸ್ವಾಮಿರ ಭೇಟಿ ಆಗ್ಬೇಕು, ಅವ್ರಿಗೆ ನಮಸ್ಕಾರ ಮಾಡ್ಬೇಕಂತೇಳಿ ಮನ ಹಂಬಲಿಸುತ್ತಿದೆ.
ಓ ವಾವ್.
ಎಲ್ಲ ಹಾಕಿ ನಮಗ್ ರಾಘವೇಂದ್ರ ಸ್ವಾಮಿ ಭಕ್ತಾದಿಗಳೆಲ್ಲ.
ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಕ್ಕೆ ಎಷ್ಟು 50 ರೂಪಾಯಿ ಚಾರ್ಜ್ ಮಾಡ್ಯಾರ ಒಬ್ಬೊಬ್ರಿಗೆ. ಸೊ ಓಕೆ, ಅಡ್ಡಿಲ್ಲ, ಅಲ್ಲಿ ಹೋದಾಗ ಗೊತ್ತಾಗ್ತಿದ್ದಿ ಅಷ್ಟು ದೂರ ಐತೆ ಇಲ್ಲ ಅಂತ. ಬಂದ್ವಿ ನೋಡ್ರಿ ರಾಯರ ಮಠದ ಕಡೆ.
ಅದು ಇವಾಗ ಗಡ್ಡಿಗೆ ಒಳ್ಳೆ
ಇಲ್ಲೇ ಮಂತ್ರಾಲಯದಾಗ ಚಾ ಕುಡಿದ್ವಿಪ್ಪ ಬಂದು ಕೂಡ್ಲೆ. ಚಾ 20 ರೂಪಾಯಿಗೆ ಒಂದಂತ, 120 ರೂಪಾಯಿ ಚಾನ. ಅದು ಹೋಗ್ಲಿಪ್ಪ, 20 ರೂಪಾಯಿ ಯಾಕೆ ತಗೊಳ್ಳೋಲ್ಲಕ್ಕ? ಚಾ ಹೆಂಗಿರ್ಬೇಕು? ನೀರು ಏ ಅವನವನ ಸಕ್ರೆ ಇದ್ರೊಳಗೆ ನೀರ್ ಹಾಕಿ ಕೊಟ್ಟಂಗ ಆಗೈತಿ. ಹಿಂಗಾಗಿ ಬಂದ್ ಕೂಡ್ಲೆ ಇಲ್ಲಿ ಚಾಗಿ ಕುಡಿಯಂಗಿದ್ರೆ ಒಂದು ತಗೊಂಡು ಕುಡ್ದು ನೋಡ್ರಿ, ಚಲೋ ಇತ್ತಂದ್ರ ಅಷ್ಟು ಕುಡೀರಿ, ಮತ್ತ್ ರೊಕ್ಕ ಕೇಳಿ ಕುಡೀರಿ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಇಲ್ಲಿ ಸೀದಾ ರಾಯರ ಮಠದ ಏನ್ ಎಂಟ್ರೆನ್ಸ್ ಐತಲ್ಲ, ಎಂಟ್ರೆನ್ಸ್ ಇಂದ ಸೀದಾ ಬಂದ ಲೆಫ್ಟ್ ತಗೊಂಡ್ಬಿಟ್ರೆ, ಹಂಗೆ ಸೀದಾ ಲೆಫ್ಟ್ ಮತ್ ಸೀದಾ ಹೋಗ್ಬಿಟ್ರೆ ಹೊಳಿ ಸಿಗ್ತಿದ್ರಿ. ಇಲ್ಲಿ ಜಳಕ ಮಾಡಕ ಫ್ರೆಶ್ ಅಪ್ಪಿಗೆ ಅವಕ್ಕೆಲ್ಲ ಸುಮ್ಮನೆ ಏನ್ ರೊಕ್ಕ ವೇಸ್ಟ್. ಅದಕ್ಕೆ ಇಲ್ಲಿ ಹೊಳಿ ಐತಿ, ಮಸ್ತ್ ಫ್ರೆಶ್. ಏನಂದಿಲ್ ಜೊತೆ ಗಂಗಾ ಸ್ನಾನ,
ಗಂಗಾ ಸ್ನಾನ ತುಂಗಪಾನ.
ಹಾ ನೋಡಿಲ್ಲಿ ಗಂಗಾ ಸ್ನಾನ ತುಂಗಾಪಾನ ಅಂತೇಳಿ ಹಳೆ ಕಾಲದಾಗ ಹೇಳುವಾಗಾರ.
ಜಳಕ ಮಾಡಕ್ ಬರ್ತೇವಲ್ರಿ, ಅಲ್ಲಿ ಹೋಗಬೇಕಾದ್ರೆ ಈ ತರ ತೆಂಗಿನಕಾಯಿ ಇದ್ರ ಅಂಗಡಿ ಅದಾವು. ಅಲ್ಲೇ ಲಗೇಜ್ ಇಟ್ಟು ಹೋಗ್ಬೋದ, ಚಪ್ಪಲಿ ಇಟ್ಟು ಹೋಗ್ಬೋದ, ಏನಿಲ್ಲ ಫ್ರೀ ಎಲ್ಲ. ಒಳ್ಳೆ ಹೋಗ್ಬೇಕಾರ ತೆಂಗಿನಕಾಯಿ ಮತ್ತ್ ಇದು ತಗೋತೀವಲ್ಲ ಹಣ್ಕಾಯಿ, ಹಣ್ಕಾಯಿ ಅವ್ರ ಕಡೆನ ತಗೊಂಡ್ರ ಆತ್ ಮುಗೀತು, ಫ್ರೀ. ನಾವು ಲಗೇಜ್ ಇಡೋದೆಲ್ಲ ಫ್ರೀ, ಹಣ್ಕಾಯಿ ಒಂದ್ ತಗೊಂಡ್ಬಿಡೋದು ಅವ್ರ ಕಡೆ.
This is business. I'm rich.
ಹೊಳೆ
ನೀನ ಅಲ್ಲೇ ಮಾಡ್ಕೊಳ್ಳುವಂತ.
ಸುಮ್ಮನೆ ನಮ್ಗ ಪಿಕ್ಚರ್ ಹಾಕತನವ.
ಒಂದ್ ವಾರದಾಗ ಕಲ್ತ್ ಬಿಟ್ಟಿ ಇಷ್ಟೆಲ್ಲ ಮಾತಾಡದೆ.
ಏ, ಅಲ್ಲಿ ದುಡ್ಡು ಹಾರ ಹೋಗುತ್ತದ, ಹಿಡ್ಕೊಳ್ರಿ.
ಅದನ್ನ ಹಿಡ್ಕೊ, ಅಲ್ಲಿ ಏನೋ ಕೆಳಗೆ ಐತಲ್ಲ.
ಇಲ್ಲಿ ಅಲ್ಲೇ
ಈ ಸೋಪ್ ತಗೊಂಡೋಗನೇನು?
ಏ ಇಲ್ಲಿ ಎದಕ್ ವಿಡಿಯೋ ಮಾಡಾತೇನ್ ಹೇಳಿ ನಿಂಗೀಗ? ಈಗ ಹೋಗಿ ಸಾಲಿಗ್ ಬಿಟ್ಟು ಹೋಕೇನ್ ನಿಂಗ.
ಇಲ್ಲ.
ನಿಂದ ಆಧಾರ್ ಕಾರ್ಡ್ ಹೊಸಾದ್ ಮಾಡಿಸ್ಕೊಡ್ತೀನಿ.
ಏ ಇವ್ರು. ಏ, ನೀ ಹೇಳ ಹೇಳು ಅಂತಂದ್ರೆ ಇಲ್ಲ ಬರೀ ಹೇಳ್ತಿಲ್ಲ. ಏ ಅವನ
ಬೆಂಗಳೂರದಾಗ ನಿಮ್ ಊರ್ ಯಾವ್ದು ಹೇಳ್ಬಿಡು.
ಬೆಂಗಳೂರು ಬಿಟ್ಟು ಇಲ್ಲಿ ಇರ್ತೀನಿ.
ಬೆಂಗಳೂರಾಗ ನಿಮ್ ಊರ್ ಯಾವ್ದು ಹೇಳ್ಬಿಡು. ಹೇಳ್ಲಿಕ್ಕಂದ್ರ ರೊಕ್ಕ ಇಸ್ಕೊತೀನಿ.
ಏ, ನನ್ನೂರ್ ಬೆಂಗಳೂರು.
ಯಾವ್ದ?
ಕರ್ನಾಟಕ ಬೆಂಗಳೂರು ಅಂತೆ. ಏ, ನನ್ನೂರ್ ಬೆಂಗಳೂರು.
ಯಾವ್ದ?
ಬೆಂಗಳೂರದಾಗ ಎಲ್ಲಿ ಇರ್ತಿ ಹೇಳಿ ನೀನು? ಅಲ್ಲೇ
ಪೀಣ್ಯ ಸೆಕೆಂಡ್ ಸ್ಟೇಜ್ ಅಂತ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಪೀಣ್ಯ ಸೆಕೆಂಡ್ ಸ್ಟೇಜ್ ಇದ್ದೀನಿ.
ಬಾ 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 ಬಾ.
ನನ್ ಪೀಣ್ಯ ಫಸ್ಟ್ ಸ್ಟೇಜ್ ನೋಡಿ.
ಹಾ, ಅವ್ನ್ ಕೈ ಅವ್ನ್ ಕರ್ಕೊಂಡ್ ಹೋಗ್ಬಿಡ್ಲಿ ಅವ್ರ ಮನೆಗೆ.
ಏ, ನಡಿ, ನಾನು ಇವತ್ತು ಬೆಂಗಳೂರು ಹೊಂಟೇನಿ. ಬೆಂಗಳೂರು ಹೋಗ್ಕಂತ ಈಗ. ಇವತ್ತು ಬೆಂಗಳೂರು ಹೊಂಟೇನಿ ಅವ್ರಿಗೆ.
ಯಾಕ ಮೆಜೆಸ್ಟಿಕ್ ಹೇಳಿಲ್ಲ ಮರೆ?
ಚೇಂಜ್ ಅಚ್ಚ ನೀವು.
ಹಾ, Smile please.
ಏ ರಾಘವೇಂದ್ರ ಸ್ವಾಮಿ, ಒಂದ್ ಮಂತ್ರ ಹೇಳೆ. ಸ್ವಾಮಿ, ರಾಘವೇಂದ್ರ ಸ್ವಾಮಿ ಒಂದ್ ಮಂತ್ರ ಹೇಳೆ.
ಮಂತ್ರ ಹೇಳ್ರಿ ಸ್ವಾಮ್ಯಾರ, ಮಂತ್ರ ಹೇಳ್ರಿ.
ಏ, ನೀ ಹೆಸರಿನಾಗ ರಾಘವೇಂದ್ರ ಇಟ್ಕೊಂಡಿ, ನೀ ಮಂತ್ರ ಹೇಳಿಲ್ಲ ಅಂದ್ರೆ ನಡೆಯಂಗಿಲ್ಲ ಈಗ. ಮಂತ್ರ ಹೇಳ, ಮಂತ್ರ ಹೇಳಿ.
ಬರಂಗಿಲ್ಲ
ಅಲ್ಲೇ ಮ್ಯಾಲ ಏನ್ ಬರ್ದಿರ್ತಾರೆ? ರಾಘವೇಂದ್ರ ಸ್ವಾಮಿ ಮಠದಾಗ ಏನ್ ಬರ್ದಾರೆ? ಹಾಕಲ್ ಏನ್ ಬರ್ದಾರ ಅವ್ರು? ಏನ್ ಬರ್ದಾರ? ಎರಡ ಲೈನ್.
ಅಣ್ಣ, ನಂಗೆ ಎದಕ್ ತಲೆ ತಿನ್ನಾದ್ರು ಪಟ್ ಪಟ್ ಇದ್ರ ಹಚ್ಕೊಂಡು ಹೋಗ್ರಿ ಅಂತ. ಎಲ್ಲರೂ ಜಳಕ ಗಿಳಕ ಮಾಡ್ಕೊಂಡ ನಾಮಾನು ಹಚ್ಕೊಂಡ ಫುಲ್ ರೆಡಿ ಆಗ್ಬಿಟ್ಟಿವಿ.
ಅಲ್ಲೇ ನಡ್ದಿಲ್ವಾ?
ಈಗ ಸೀದಾ ನಮ್ಮ ನಡೆ ಬೃಂದಾವನದ ಕಡೆ ಬರ್ರಿ. ಬೃಂದಾವನ ಹೆಂಗೈತೆ ಅಂತ ತೋರಿಸ್ತೀವಿ. ಏನಪ್ಪಾ ಅಂದ್ರ ಹೊಳಿ ಒಳಗ್ ಸ್ನಾನ ಮಾಡಿಂದ ಇಲ್ಲೇ ಸೀದಾ ಇಲ್ಲೇ ಎಂಟ್ರೆನ್ಸ್ ಐತಿ, ಇನ್ನೊಂದ್ ದಾರಿ ಐತಿ. ಈಗ ಹಣ್ಕಾಯಿ ಎಲ್ಲ ತಗೊಂಡ ರಾಯರ ಮಠದ ಕಡೆ ಬರತ್ತೀವ್ ನೋಡ್ರಿ.
ತೋರ್ಸಿಲ್ಲ.
ಐತಿಹಾಸಿಕ ಕ್ಷಣಗಳು ಅಂದ್ರೆ ರಾಯರ ಬಗ್ಗೆ. ಈ ಕಡೆ ಸೈಡುನು ಅದಾವು. ವರಾಹ ರೂಪಂ.
ಈ ಕಡೆ ಎಲ್ಲ ವೈಷ್ಣವ ಧರ್ಮ ಅಂದ್ರೆ ವಿಷ್ಣುವಿನ ಅವತಾರಗಳೆಲ್ಲ. ಹಾಗಾಗಿ ಈ ಕಡೆ ಪೂರ್ತಿ ವೈಷ್ಣವ ಧರ್ಮ ಪೂರ್ತಿ. ಉತ್ತರ ಭಾರತಕ್ಕೆ ಹೋದ್ರೆ ಶೈವ, ಶಿವಂದು ಪರಂಪರೆ. ಸೊ ಫೈನಲಿ ರೀಚ್ ರಾಯರ ಮಠ. ಹೆಂಗೈತಪ್ಪ ಅಂದ್ರೆ ಇಲ್ಲಿ ಮೇನ್ ಎಂಟ್ರೆನ್ಸ್ ಬಂದ ಕೂಡ್ಲೆ ಏನ್ ಮಠದ ಇದು ಬರ್ದಾರಲ್ಲ, ಏನ್ ಮಂತ್ರಗಳು, ಅದು ಸತ್ಯ ಕನ್ನಡದಾಗ ಬರ್ದಾರ ಆಂಧ್ರ ಒಳಗಿದ್ರು. ಸೊ ಇಲ್ಲಿ ಕನ್ನಡದ ಪ್ರಭಾವ ಭಾಳ ಐತಿ. ನಮ್ ಕನ್ನಡದವ್ರು ಇಲ್ಲಿ ಜಾಸ್ತಿ ಬರೋದು, ಕರ್ನಾಟಕದಿಂದನೇ ಜಾಸ್ತಿ ಬರೋದು ಇಲ್ಲಿ ಎಲ್ರು. ಇಲ್ಲಿ ಎರಡು ಗುಡಿ ಅದಾವು. ಒಂದು ಮಂಚಾಲಮ್ಮ ದೇವಸ್ಥಾನ ಅಂತೇಳಿ, ರಾಯರಿಗೆ ಆಶ್ರಯ ಕೊಟ್ಟಿದ್ದ ಅದೇ ದೇವಿ ಅಂತ. ಸೊ ಎರಡಕ್ಕೂ ಹೋಗ್ತಾರೆ. ಬರ್ಬೇಕಾರೆ ಹಣ್ಕಾಯಿ ತಗೊಳೋದಿದ್ರೆ ಎರಡಕ್ಕೂ ತಗೋಬೇಕು ನೋಡ್ರಿ. ಇದು ಮಂಚಾಲಮ್ಮ ಸನ್ನಿಧಿ. ಇಲ್ಲಿ ತೆಂಗಿನಕಾಯಿ ಓಡಿಸ್ಕೊಂಡು ಹೋಗ್ಬೇಕು. ಒಳಗಡೆ ಮೊಬೈಲ್ ಅಲೋ ಇರಂಗಿಲ್ಲ, ಅಂದ್ರೆ ಮೊಬೈಲ್ ಅಲೋ ಇರ್ತೈತಿ, ಬಟ್ ವಿಡಿಯೋಗ್ರಫಿ ಅಲೋ ಇರಂಗಿಲ್ಲ. ಸೊ ಎಲ್ಲಿ ಮಠ ಆಗ್ತೈತಿ ಅಲ್ಲಿ ಮಠ ತೋರಿಸ್ತೀನಿ. ಇದೇ ನೋಡ್ರಿ ಗುಡಿ ಒಳಗಡೆ ಅದ. ಒಳಗಡೆ ರಾಘವೇಂದ್ರ ಸ್ವಾಮಿಗಳ ಗದ್ದುಗೆ ಇರುವಲ್ಲಿ ವಿಡಿಯೋಗ್ರಫಿ ನಿಷೇಧಿಸಿದೆ, ಹಿಂಗಾಗಿ ಹೊರಗಿನ ತೋರ್ಸಾತೇವೆ ನೋಡ್ರಿ. ಆಕ್ಚುಲಿ ಇಲ್ಲಿ ನಿಷೇಧಿಸಿದ್ರ, ಬಟ್ ಸದ್ಯ ಯಾರು ನೋಡಾತಿಲ್ಲ ಅಂತೇಳಿ ವಿಡಿಯೋ ಮಾಡಾತೀನಿ. ಇದೆ ರಾಘವೇಂದ್ರ ಸ್ವಾಮಿಗಳ ಮಠ ಒಳಗಡೆ ಇದು ಗದ್ದಿಗೆ ಇರುವಂತದ್ದು. ಸೊ ಈಗ ಸದ್ಯ ಮಟ್ಟಿಗಂತೂ ರಶ್ ಇಲ್ಲ, ಬರ್ಬೋದು ಎಲ್ರು ಆರಾಮ್ಸೆ. ವಾರದಾಗ ಗುರುವಾರ ದಿನ ಒಂದು ಪೂರ್ತಿ ಭಾಳ ರಶ್ ಇರುತ್ತೆ, ಬಾಕಿ ಟೈಮ್ ಎಲ್ಲ ಈಗ ಫ್ರೀ ಇರುತ್ತೆ. ಇಲ್ಲಿ ನೋಡ್ರಿ, ಅಷ್ಟು ರಶ್ ಏನಿಲ್ಲ. ಎಷ್ಟು ಈಗ ನಾರ್ಮಲ್ ಜನ ಅದಾರೆ, ಆದ್ರೂ ನಾರ್ಮಲ್ ಅದಾರ ಜನ, ಅದು ಇದ್ರು ನಾರ್ಮಲ್ ಅದಾರೆ. ಸೊ ದರ್ಶನ ಆರಾಮ್ಸೆ ಪಡಿಬೋದು ಈಗ. ಬಟ್ ಗುರುವಾರ ದಿನ ಬಂದ್ರೆ ಮಾತ್ರ ಫುಲ್ ರಶ್ ಇರುತ್ತೆ. ಸೊ ನೋಡ್ಕೊಂಡ್ ಬರ್ರಿ, ಪ್ಲಾನ್ ಮಾಡ್ಕೊಂಡ್ ಬರ್ರಿ. ರಾಘವೇಂದ್ರ ಸ್ವಾಮಿಗಳ ದರ್ಶನ ಮುಗೀತ. ಏನೋ ಒಂದು ಮನಃಶಾಂತಿ, ಏನೋ ಒಂದು ಖುಷಿ ಸ್ವಾಮಿಗಳ ಹತ್ರ, ರಾಯರ ಹತ್ರ ಬಂದಿದ್ದಕ್ಕ.
ಆ್ಯಕ್ಚುಲಿ ರಾಯರ ದರ್ಶನ ಆದ ತಕ್ಷಣ ಮುಖ್ಯವಾಗಿ ಪಂಚಮುಖಿ ಹನುಮಪ್ಪನ ಗುಡಿಗಳಿಗೆ ದರ್ಶನ ತಗೋಬೇಕಿತ್ತು. ಬಟ್ ಸಮಯದ ಅಭಾವದಿಂದಾಗಿ ನಾವು ಜರ್ನಿನ ಇಲ್ಲೇ ಮುಗಿಸ್ತೇವೆ.